ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮ್ಮ ಹೆಸರು ಮಂಜುನಾಥ್ ಅಂತ. ನಮ್ಮದು ಬೊಮ್ಮನಹಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು, ಶಿ ನಂದಿ ಹೋಬಳಿ. ನಾವು ವ್ಯಾನಿಶ್ ಹೂವು ಬೆಳೀತಾ ಇದ್ದೀವಿ ಅರ್ಧ ಎಕರೆಯಲ್ಲಿ. ನಮ್ಮದು ಒಳ್ಳೆ ಇಳುವರಿ ಬರ್ತಾಯಿದೆ, ಚೆನ್ನಾಗಿ ಗ್ರೋತಿಂಗು ಬರ್ತಾಯಿದೆ, ಒಳ್ಳೆ ಈಲ್ಡಿಂಗ್ ಬರ್ತಾಯಿದೆ. ನಮ್ಮದು ಲೈಫು ಚೆನ್ನಾಗೇ ಇದೆ, ಇದರಿಂದ ಒಳ್ಳೆ ಆದಾಯ ಇದೆ. ನಾವು ಅದರಲ್ಲಿ ತುಂಬ ಖುಷಿಯಾಗಿ ಬೆಳೀತಾ ಇದ್ದೀವಿ. ನೆಮ್ಮದಿ ಜೀವನ. ಒಬ್ರ ಹತ್ರ ಬೇರೆಯವ್ರ ಹತ್ರ ಕೂಲಿಗೆ ಹೋಗಿ ಸಂಬಳ ತಗೊಳ್ಳೋ ಬದಲು ಇದರಲ್ಲೇ ಅಫಿಷಿಯಲ್ ಟೈಪು ಜೀವನ ಮಾಡ್ತಾಯಿದ್ದೀವಿ. ನೆಮ್ಮದಿಯಾಗಿ ಸುಖದ ಜೀವನಕ್ಕಿಂತ ಏನು ಮೋಸ ಇಲ್ಲ. ಈ ಟೈಮು ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿದೆ, ರೇಟು ಚೆನ್ನಾಗಿದೆ. ಈಗ ಇದಕ್ಕೂ ಏನಿದಿಲ್ಲ, ಒಂದು ನೂರ ನಲ್ವತ್ತು ರೂಪಾಯಿ ನೂರೈವತ್ತು ರೂಪಾಯಿ ರೇಟಿದೆ. ಇಳುವರಿಂಗೂ ಚೆನ್ನಾಗಿ ಬರ್ತಾಯಿದೆ. ನಮ್ಮ ಸ್ವಲ್ಪ ನೀರಿನ ಅಭಾವದಿಂದ ಸ್ವಲ್ಪ ಇಳುವರಿ ಕಡಿಮೆ ಇದೆ. ಮಳೆ ಬಂದರೆ ಇನ್ನೂ ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ. ಅದರಿಂದ ಏನು ತೊಂದರೆ ಏನಿಲ್ಲ ನಮ್ಗೆ. ನಾವು ನಾಲ್ಕು ಮನೆಯವರೇ ನಾಲ್ಕೈದು ಜನ ಬಿಡಿಸ್ತೀವಿ. ಬೆಳಗ್ಗೆ ಸ್ವಲ್ಪ ಬಿಡಿಸ್ತೀವಿ, ಸಾಯಂಕಾಲ ಸ್ವಲ್ಪ ಬಿಡಿಸ್ತೀವಿ. ತಗೊಂಡು ಮಾರ್ಕೆಟ್ಗೆ ಹೋಗ್ತೀವಿ, ಅಲ್ಲಿ ಸೇಲ್ ಮಾಡ್ತೀವಿ ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ.
ಎಲ್ಲ ಹೇಗೆ?
ರೇಟೆಲ್ಲ ಚೆನ್ನಾಗಿದೆ, ಈಗ ಲಾಭ ಎಲ್ಲ ಚೆನ್ನಾಗಿದೆ.
ಲಾಭ ನಷ್ಟ
ಫಾರ್ಟಿ ಪರ್ಸೆಂಟ್ ಹೋದ್ರೂ ಉಳಿಯುತ್ತೆ. ಈ ಗಿಡ ಎಲ್ಲ ನಾವು ಸರ್ಜಾ ತಮಿಳ್ನಾಡಿಂದ ತಂದಿದ್ವಿ, ಹೊಸೂರಿಂದ. ಅಲ್ಲಿಂದ ತೊಗೊಂಬಂದು ಒಂದು ಆರು ತಿಂಗಳಿಗೆ ಒಂದು ಟೂ ತ್ರೀ ಮಂತ್ಸ್ಗೆ ಹೂವು ಸ್ಟಾರ್ಟ್ ಆಯಿತು. ಒಂದು ಹತ್ತು ಕೆ ಜಿ, ಒಂದು ಸಿಕ್ಸ್ ಮಂತ್ಗೆ ಒಂದು ಫಾರ್ಟಿ ಕೆ ಜಿ, ಐವತ್ತು ಕೆ ಜಿ ಸಿಗುತ್ತೆ.
ಕೊಡುತ್ತಾ?
ವರ್ಷ ಪೂರ್ತಿ ಕೊಡುತ್ತೆ. ಬಟ್ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಕಟಿಂಗ್ ಮಾಡಬೇಕಾಗುತ್ತೆ. ದೊಡ್ಡ ಗಿಡ ಆಗುತ್ತಲ್ಲ, ಕೀಳೋದಕ್ಕೆಲ್ಲ ತೊಂದರೆ ಆಗುತ್ತೆ, ಮೈಟ್ಸು ರೋಗ ಬೀಳುತ್ತೈತೆ ಅಂತ ಹೇಳ್ಬಿಟ್ಟು ಅವು ಮತ್ತೆ ಚಿಕ್ಕ ಗಿಡದಿಂದ ಬೆಳೆಸಿದ್ರೆ ತಿರ್ಗಿ ಮತ್ತೆ ದೊಡ್ಡ ಗಿಡ ಆಗುತ್ತಲ್ಲ, ಆದ್ದರಿಂದ ಕಟ್ ಮಾಡ್ತೀವಿ.
ಓಕೆ.
ಔಷಧಿ ಎಲ್ಲ ಮಾಮೂಲಿ ಹೊಡಿಲೇಬೇಕು, ಇಲ್ಲ ಟ್ರಿಪ್ಸು ಮೈಟ್ಸ್ ಹೊಡಿಲಿಲ್ಲ ಅಂದರೆ ಹೂವು ಎಲ್ಲ ತಿಂದಾಕುತ್ತೆ. ಔಷಧಿ ಅಡ್ವಾನ್ಸಾಗಿ ಹೊಡಿತಾನೇ ಇರಬೇಕು, ಹೊಡಿಲಿಲ್ಲ ಅಂದರೆ ನುಸೆ ಹುಳ ಟ್ರಿಪ್ಸು ಮೈಟ್ಸು ಎಲ್ಲ ತಿಂದಾಕುತ್ತೆ. ಮಾಮೂಲಿ ತಿನ್ನಲಿ ಬಿಡಲಿ, ವಾರಕ್ಕೊಂದ್ಕಿತ ಐದು ದಿವ್ಸಕ್ಕೊಂದ್ಕಿತ ಕಂಪಲ್ಸರಿ ಹೊಡಿಲೇಬೇಕು.
ಔಷಧಿ.
ಹೊಡಿಲೇ ಇಲ್ಲ ಅಂದರೆ ಟ್ರಿಪ್ಸು ಮೈಟ್ಸು ಬೀಳುತ್ತೆ. ಮತ್ತು ಒಂದು ಮಂತು ತಿರ್ಗಾ ವೀಕ್ ಆಗುತ್ತೆ ಗಿಡ, ಮಾರ್ಕೆಟ್ಗೆ ಹೋಗೋಕ್ಕಾಗೋದಿಲ್ಲ. ಆವಾಗ ಮತ್ತೆ ಕೈಯಿಂದ ಬಂಡವಾಳ ಹಾಕಬೇಕು.
ಓಕೆ.
ಮತ್ತು ಕರೆಕ್ಟಾಗಿ ಒಂದು ವಾರಕ್ಕೊಂದ್ಕಿತ ಹೊಡಿತಾ ಇದ್ದರೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ, ಕರೆಕ್ಟಾಗಿ ಅದೇ ಥರ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತೈತೆ. ಹದಿನೈದು ದಿವಸ ಹೊಡಿಲಿಲ್ಲ ಅಂದರೆ ಮತ್ತೆ ಎಲ್ಲ ತಿಂದಾಕ್ತು, ಮತ್ತೆ ಒಂದು ಮಂತು ಟೂ ಮಂತ್ಸ್ ಹಿಂದೆ ಹೋಗ್ತೀವಿ. ಹಿಂದೆ ಹೋದಾಗ ಮತ್ತೆ ನಮ್ಮದೇ ಲಾಸ್ ಆಗುತ್ತಲ್ಲ.
ಯಾಕೆ?
ಯಾಕೆ ಅಂದರೆ ಕಡಿಮೆ ಆದಾಯದಲ್ಲಿ ಹೆಚ್ಚಿನ ಲಾಭ ಪಡಿಬೋದು. ಆದ್ದರಿಂದ ದಿನ ಮಾರ್ಕೆಟಿಗೆ ಬೆಳೆ ಇಕ್ಕಷ್ಟು ಕೀಳೋಷ್ಟಿರಲ್ಲ, ಮತ್ತು ಇದು ಮಾಡೋಷ್ಟಿರಲ್ಲ. ಒಂದ್ಕಿತ ಬೆಳೆ ಇಟ್ಟರೆ ಐದು ವರ್ಷ ಯೋಚನೆ ಇರಲ್ಲ. ಅಕಸ್ಮಾತ್ ನೀರಿಲ್ಲ ಅಂದರೆ ಬಿಟ್ಬಿಟ್ರು ಮತ್ತೆ ಕಟಿಂಗ್ ಹಾಕಿದರೆ ಬೆಳೆ ಬರುತ್ತೆ. ಅಕಸ್ಮಾತು ನೀರಿಲ್ಲ ಬಿಡು ಇವಾಗ ಬಿಟ್ಬಿಟ್ರು ಮತ್ತೆ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಕಟ್ ಮಾಡಿದರೆ ಮತ್ತೆ ಇರುತ್ತಲ್ಲ, ಬೆಳೆ ಇರುತ್ತಲ್ಲ.
ಇಲ್ಲ ಅಂದರೆ ಬೆಳೆ ಉಳಿಸ್ತಾ ಇರಬೇಕು, ಬೆಳೆ ಇಡ್ತಾ ಇರಬೇಕು, ಕೂಲಿ ಇವರು ಜಾಸ್ತಿ, ಟ್ಯಾಕ್ಟ್ರ್ ವೇಸ್ಟು. ಇದಾದರೆ ಒಂದು ಕಿತ್ತ ಬೆ ಉತ್ತು ಬೆ ಬಿಟ್ಬಿಟ್ರೆ ಏನು ತಲೆನೇ ಕೆಡ್ಸ್ಕೊಳೋಷ್ಟಿರೋದಿಲ್ಲ. ಒಂದು ಲಕ್ಷ ಆದರೆ ಒಂದು ನಲ್ವತ್ತೈವತ್ತು ಸಾವಿರ ಖರ್ಚು ಬರುತ್ತೆ, ಒಂದು ಐವತ್ತು ಅರವತ್ತು ಸಾವಿರ ಉಳಿಯುತ್ತೆ. ಒಳ್ಳೆಯ ಆದಾಯ ಇದೆ, ಎಲ್ಲೂ ಹೋಗೋಷ್ಟಿಲ್ಲ. ಜಮೀನೆಲ್ಲ ಬೆಳೆದ್ರೆ ನೀರಾವರಿ ಇದ್ದರೆ ಇದ್ರ ಮುಂದೆ ಬೇರೆ ಇದೇ ಬೇಕಾಗಿಲ್ಲ ಆಪ್ಷನ್. ಬೆಳಗ್ಗೆ ಹತ್ತು ಗಂಟೆ ಗಂಟೆ ಕೆಲಸ ಮಾಡಿರಿ, ಮತ್ತು ಮಧ್ಯಾಹ್ನ ಆರಾಮಾಗಿ ರೆಸ್ಟ್ ತೊಗೊಂಬೋದಲ್ಲ. ತಿರ್ಗಿ ಮತ್ತೆ ಸಾಯಂಕಾಲ ಬಂದು ನಾಲ್ಕು ಗಂಟೆ ಐದು ಗಂಟೆ ಕೆಲಸ ಮಾಡಿದ್ರೆ ಸಾಕು. ಇಲ್ಲಾಂದರೆ ಅಲ್ಲಿ ಯಾರು ಕೆಲಸ ಮಾಡಿಲ್ಲ ಏನು ಮಾಡಿಲ್ಲ ಅಂತ ಕೇಳ್ತಾ ಕ್ವಶನ್ ಮಾಡ್ತಾರೆ. ಇಲ್ಲಿ ಯಾರು ಕೇಳೋರಿಲ್ಲಲ್ಲ. ಇಲ್ಲಿ ನಾವೇ ಇದು, ನಾವೇ ಓನರು, ನಾವೇ ಇದು, ಯಾರು ಕೇಳೋಷ್ಟಿಲ್ಲ. ಬೇಕಾದರೆ ಮ ಬಿಸಿಲಾಯ್ತಾ ಮನೆಗೆ ಹೋಗಿ ಮಲ್ಕೊಳ್ರಿ, ಬಿಸಿಲಿಲ್ದಾಗ ಮನೆ ಬಂದು ಕೆಲಸ ಮಾಡಿರಿ. ಬೇರೆಯವ್ರ ಹತ್ರ ಕೂಲಿಗೆ ಹೋಗೋ ಬದಲು, ಬೇರೆಯವ್ರ ಹತ್ರ ಕೆಲಸ ಮಾಡೋ ಬದಲು ನಮ್ಮ ತೋಟದಲ್ಲೇ ಮಾಡ್ಬೋದಲ್ಲ ಕೆಲಸ. ನಾವೇ ಬೇರೆಯವ್ರನ್ನ ಕರ್ಕೊಂಡು ಆರಾಮಾಗಿ ರೆಸ್ಟ್ ತಗೊಂಡೇ ಮಾಡ್ಬೋದಲ್ಲ. ಇದಕ್ಕಿಂತ ಇನ್ನೂ ಒಂದು ಸಾವಿರ, ಇನ್ನೂ ಒಂದು ನೀರಾವರಿ ಇದ್ದರೆ ಇನ್ನೂ ಒಂದು ಸಾವಿರ ಏನಾರು ಎಕ್ಸ್ಟ್ರಾ ಮಾಡಿದರೆ ಇಂಜಿನಿಯರ್ ಸ್ಯಾಲ್ರಿ ತೊಗೊಂಬೋದಲ್ಲ ಇಲ್ಲೇ. ಅಲ್ಲೋಗಿ ಸಿಸ್ಟಮ್ ಮುಂದೆ ಕಣ್ಣು ಎಲ್ಲ ಹಾಳು ಮಾಡ್ಕೊಳ್ಳೋ ಬದಲು ಇಲ್ಲೇ ಕೂತ್ಕೊಂಡು ಆರಾಮಾಗಿ ಎನರ್ಜಿ ಇಟ್ಕೊಂಡು ಒಳ್ಳೆ ಫುಡ್ ತಿನ್ಕೊಂಡು ಮಾಡ್ಬೋದಲ್ಲ ಜೀವನ. ಒಳ್ಳೆಯ ಲಾಭ ಸಿಗುತ್ತೆ, ಒಳ್ಳೆ ಆರಾಮಾಗಿ ಜೀವನ ಮಾಡ್ಬೋದು. ಒಬ್ಬ ಗಂಡ ಹೆಂಡ್ತಿ ಒಬ್ಬ ಮಗುಕ್ಕೇನೋ ಒಂದು ಐನೂರು ಗಿಡ ಇದ್ದರೆ ಲಕ್ಸುರಿಯಾಗಿ ಆರಾಮಾಗಿ ಜೀವನ ಮಾಡ್ಬೋದು. ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೋದು ಮಕ್ಕಳನ್ನ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.